ಏನ್ ದಾಂಕ್ಲೆ ಎಮ್ಮೆ.
Hi, welcome to Lakshmi Suresh cooking channel. ಇದು ಮಾರನೇ, ಇದು ಜಾತ್ರೆ ಆಗಿ ಇವತ್ತು ಮಾರನೇ ದಿವಸ. ಇವತ್ತು ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ. ಇನ್ನೂ ನನ್ನ ಚಾನಲ್ಗೆ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಬೆಳಗಿಂದ ಇವಾಗ ಸ್ಟಾರ್ಟ್ ಮಾಡಿದ್ದೀವಿ. ಅಂದರೆ ಎಲ್ಲ ಕ್ಲೀನಿಂಗ್ ಮಾಡೋಕ್ಕೆ ಎಲ್ಲ ಜಾತ್ರೆ ಎಲ್ಲ ತುಂಬ ಚೆನ್ನಾಗಾಯಿತು, ತುಂಬ ಖುಷಿ ಆಯಿತು ಜಾತ್ರೆ ಎಲ್ಲ. ಆಮೇಲೆ ಇಬ್ಬರು ಸಬ್ಸ್ಕ್ರೈಬ್ ಅವರು ಬಂದು ಹೋದರು ಪೂಜೆ ಮಾಡಿಕೊಂಡು. ಇವತ್ತು ಎಲ್ಲ ಸ್ಟಾರ್ಟ್ ಮಾಡಿದ್ವಿ ಕ್ಲೀನ್ ಮಾಡೋಕ್ಕೆ. ಸಿಕ್ಕಾಪಟ್ಟೆ ಅಂದರೆ ಎಷ್ಟೋ ಐತೆ ಕ್ಲೀನ್ ಮಾಡೋದು. ಇವತ್ತು ಬೆಳಗಿಂದ ಇವಾಗ ಸ್ಟಾರ್ಟ್ ಮಾಡಿದ್ದೀವಿ ಕ್ಲೀನ್ ಮಾಡೋಕ್ಕೆ. ಸಂಜೆ ಮೇಲೆ ದೇವ್ರನ್ನ ಒಂದು ದೇವ್ರನ್ನ ತೆಗಿತಾರೆ. ನನ್ನ ಮಗಳು ನೈಲ್ಸ್ ಎಲ್ಲ ನೋಡಿ, ನೈಲ್ಸ್ ಹಾಕ್ಕೊಂಡಿರೋದು ಎಲ್ಲ ಬಿಚ್ಚೋಗೈತೆ, ಬ್ಲಡ್ ಬರ್ತೈತಂತೆ ನೋಡಿ. ಬೆಳಗಿಂದಾನೇ ಸ್ಟಾರ್ಟ್ ಮಾಡಿದ್ದೀವಿ ಎಲ್ಲ ಕ್ಲೀನಿಂಗ್ ಮಾಡೋಕ್ಕೆ. ಇವತ್ತು ಬಂದು ಸೋಮವಾರ, ಶನಿವಾರ ಭಾನುವಾರ ಜಾತ್ರೆ ಆಗಿರೋದು. ಎಲ್ಲ ಪೂಜೆಗೆಲ್ಲ ಮಡ್ಲಕ್ಕಿ, ಹಣ್ಣು ಕಾಯಿ ಪ್ರತಿಯೊಂದು ಏನೇನು ಬಂದಿತ್ತು ಅದೆಲ್ಲ ಫುಲ್ ಮಿಕ್ಸಿಂಗ್ ಇತ್ತು. ಅದೆಲ್ಲ ಕ್ಲೀನ್ ಮಾಡಬೇಕು. ಎಲ್ಲ ಕ್ಲೀನಿಂಗ್ ಮಾಡ್ತಾ ಇದ್ವಿ. ನಮ್ಮ ಯಜಮಾನ್ರು ಸ್ನಾನ ಮಾಡ್ಕೊಂಬಂದ್ರು ಪೂಜೆ ಮಾಡಬೇಕು. ನಮ್ಮ ಮನೇಲಿ ಯಾವುದೇ ಎಷ್ಟೇ ಇರಲಿ ಆದಷ್ಟು ಸ್ವಲ್ಪ ಕ್ಲೀನ್ ಮಾಡಿಬಿಟ್ಟನ ಪೂಜೆ ಮಾಡ್ತೀವಿ. ಪ್ರಕಾಶ್ ಅವ್ರಿಗೆ ನಿನ್ನೆ ಹಣ್ಣು ಕಾಯಿ ಕೊಟ್ಟಿರಲಿಲ್ಲ, ಹಣ್ಣು ಕಾಯಿ ಹೂವು ಎಲ್ಲ ಕೊಡ್ ಕೊಡ್ತಾ ಇದ್ದೀವಿ. ನಿನ್ನೆ ಕೊಡೋಕ್ಕಾಗಿರ್ಲಿಲ್ಲ, ಅವರು ಎಲ್ಲ ನೆಂಟರು ಇದ್ದರು, ಅವರು ಮನೆಗೆ ಹೋದರು. ಅದಕ್ಕೋಸ್ಕರ ಇವತ್ತು ಹಣ್ಣು ಕಾಯಿ ಎಲ್ಲ ಕೊಟ್ಟಿದ್ದೀವಿ. ನಮ್ಮ ಯಜಮಾನ್ರು ಇನ್ನೇನು ಪೂಜೆ ಮಾಡಬೇಕು. ಆದಷ್ಟು ಸ್ವಲ್ಪ ಎಲ್ಲ ಎಲ್ಲ ಅವರು ಎಲ್ಲ ಡಿವೈಡ್ ಮಾಡ್ತಾಯಿದ್ರು ಪ್ರತಿಯೊಂದು. ಬೆಳಿಗ್ಗೆನೇ ಪ್ರಕಾಶ್ ಅವ್ರು ಬಂದಿದ್ದರು, ನಮ್ಮ ಯಜಮಾನ್ರು ಎಲ್ಲ ಆದಷ್ಟು ಅವರು ಎಲ್ಲ ಡಿವೈಡ್ ಮಾಡಿಕೊಟ್ರು. ಇಲ್ಲಾಂದರೆ ಅವರೇ ಒಂದು ತ್ರೀ ಅವರ್ಸ್ ಆಯಿತು ಎಲ್ಲ ಕುತ್ಕೊಂಡು ಡಿವೈಡ್ ಮಾಡಿಕೊಟ್ರು. ಇವಾಗ ನಾವು ಎಲ್ಲ ಕ್ಲೀನ್ ಮಾಡ್ತಾ ಇದೀವಿ. ಆದಷ್ಟು ಇದು ನೋಡೋಕೆ ನಮ್ಗೆ ಹಂಗೆ ಕಾಣಿಸುತ್ತೆ, ಎಷ್ಟೋ ಇರತ್ತೆ ಇದರಲ್ಲಿ ಕೆಲಸ, ನೋಡೋಕೆ ಏನೂ ಇಲ್ದಿರಂಗಿರತ್ತೆ. ಒಂದು ಹೇಳಿದ್ರೆ ಅಷ್ಟು ಎಷ್ಟೋ ಇರತ್ತೆ. ಅದಕ್ಕೋಸ್ಕರ ಗಂಗೆ ಪೂಜೆದೆಲ್ಲ ಬಿಂದಿಗೆಯಲ್ಲಿ ನೀರಿತ್ತು, ಎತ್ ಎಲ್ಲ ಗಿಡಗಳಿಗೆಲ್ಲ ಗಿಡಗಳು ಗಿಡಕ್ಕೆಲ್ಲ ಹಾಕಿದ್ವಿ. ಮತ್ತು ಸ್ಟೋರ್ ರೂಮಲ್ಲೆಲ್ಲ ಏನಾಗಿತ್ತಂದರೆ ಕಾಯಿ ಎಲ್ಲ ಇಕ್ಕಿರ್ತೀವಿ, ಅಕ್ಕಿದು ಎಲ್ಲ ಇಕ್ಕಿರ್ತೀವಿ. ಎಲ್ಲ ಏನಂದರೆ ಒಂದು ಫಂಕ್ಷನ್ ಆಗಲಿ ಪ್ರತಿಯೊಂದು ಏನಾನ ಒಂದು ಬ್ಯುಸಿ ಟೈಮ್ ಇದ್ದರೆ ಏನಾನ ಒಂದು ತೆಗೆದ್ರೆ ಹೆಂಗ ಹಂಗಂಗಂಗೆ ಹಾಕ್ಬಿಟ್ಟಿರ್ತೀವಿ. ಅದೆಲ್ಲ ಕ್ಲೀನ್ ಮಾಡ್ತಾಯಿದ್ವಿ. ಇವರು ಅಂದರೆ ಪೇ ಶಾಮಿಯಾನ ಅವರು ಒಂದಿಬ್ಬರನ್ನ ಕಳಿಸಿದ್ರು. ಅಂದರೆ ಪಾತ್ರೆ ತುಂಬ ಇತ್ತು, ಅವರೇ ಶಾಮಿಯಾನ ಅವರು ಕಳಿಸಿದ್ರು. ಅವ್ರು ಪಾತ್ರೆ ಉಜ್ಕೊಡ್ತಾಯಿದ್ರು. ಎಲ್ಲ ಸ್ವಲ್ಪ ಅಲ್ಲೆಲ್ಲ ಆಚೆ ಕಸ ಗುಡಿಸಿ ಅವರು ಪಾತ್ರೆ ಉಜ್ಕೊಡ್ತಾಯಿದ್ರು. ನಾವೆಲ್ಲ ಒಳಗಡೆ ಎಲ್ಲ ಕೆಲಸ ಮಾಡ್ಕೊತಾ ಇದ್ವಿ, ಎಲ್ಲ ಎತ್ತಿ ಎಲ್ಲ ಮಾಡೋದು. ಇನ್ನು ಮನೆ ನೋಡಿರ್ಬೋದು ಹೆಂಗಿರತ್ತೆ ನಮ್ಮದು, ಬಿಳಿ ಬಿಳಿ ಮಾರ್ಬಲ್ ಅಲ್ವಾ, ಅದಕ್ಕೋಸ್ಕರ ಅದು ತುಂಬ ಕರೆ ಆಗೋಗಿರತ್ತೆ ಅರ್ಶಿನ ಕುಂಕುಮದ್ದೆಲ್ಲ ಅಂದ್ಬಿಟ್ಟು ಎಲ್ಲ ಆದಷ್ಟು ಎಲ್ಲ ಕ್ಲೀನ್ ಆಗೈತೆ. ಇವಾಗ ಎಲ್ಲ ಸೋಪಿನ ನಾವು ಒಂದು ಹಬ್ಬ ಆಗಲಿ ಪ್ರತಿಯೊಂದು ಫಂಕ್ಷನ್ ಆಗಲಿ ಫಂಕ್ಷನ್ ಆದ್ಮೇಲೆನೂ ಕ್ಲೀನ್ ಮಾಡ್ತೀವಿ. ಸೋಪಿನ ಅಂದರೆ ನಾರಲ್ಲಿ ಹಾಕಿ ಉಜ್ಜಿ ಸೋಪಿನ ನೀರು ಹಾಕಿ ಉಜ್ಜಿ ಕ್ಲೀನ್ ಮಾಡ್ತೀವಿ. ಫಂಕ್ಷನ್ ಆದ್ಮೇಲೆನೂ ಕ್ಲೀನ್ ಮಾಡ್ತೀವಿ. ದೇವ್ರಿಗೆ ಬಂದಿರೋ ಸೀರೆ ಎಲ್ಲ ಕ್ಲೀನಾಗಿ ಮಡಚಿ ಒಂದು ಬ್ಯಾಗಲ್ಲಿ ಹಾಕ್ತಾ ಇದ್ದೀವಿ. ಒಬ್ರು ಉಜ್ಕೊಡ್ತಾ ಇದ್ರು, ಒಬ್ರು ಒರೆಸ್ತಾ ಇದ್ರು. ನಾನೆಲ್ಲ ಎತ್ತಿ ಅಂದರೆ ಇವಾಗ ಸೋಣಿಸೋದೇ ಒಂದು ದೊಡ್ಡ ಕೆಲಸ ಅನ್ಬೋದು ನೋಡಿ. ಆದಷ್ಟು ಸೋಣಿಸ್ಬಿಟ್ಟು ಎಲ್ಲ ಎತ್ತಿದ್ವಿ. ಸೋಫಾ ಮೇಲೆ ಅಷ್ಟು ಹಾಕಿದ್ದೀವಿ. ಇವು ಬಟ್ಟೆ ಸೀರೆ ಸ್ಯಾರಿ ಎಲ್ಲ ಮಡ್ಚಿಕ್ತಾ ಇದ್ರು, ಎಲ್ಲ ಒಂದು ಬ್ಯಾಗಲ್ಲಿ ಹಾಕಿದ್ದೀವಿ, ಎಲ್ಲ ಹಾಕ್ತಾ ಇದ್ದೀವಿ. ಕಂಟಿನ್ಯೂಸ್ಲಿ ಆಗ್ತಾ ಇದೆ ಬೆಳಗಿಂದ. ಆದಷ್ಟು ಮುಗಿಸ್ಬಿಡೋಣ ಅಂದ್ಬಿಟ್ಟು ಎಲ್ಲ ಮಾಡ್ತಾ ಇದ್ದೀವಿ. ನಾನೆಲ್ಲ ಎತ್ಕೊಡೋದು, ಅವರು ನನ್ಗೆ ಮಾಡ್ಕೊಡ್ತಾ ಇದ್ರು, ಹೆಲ್ಪ್ ಮಾಡ್ಕೊಡ್ತಾ ಇದ್ರು ಒಂದಷ್ಟು ಜನ. ನನ್ನ ಮಗಳು ಮನೇಲೇ ಇದ್ಲು. ನಿನ್ನೆ ಎಲ್ಲ ಜಾತ್ರೆದಿತ್ತಲ್ವ, ಅದಕ್ಕೋಸ್ಕರ ಅವಳು ಕಾಲೇಜ್ಗೆ ಹೋಗಿರ್ಲಿಲ್ಲ ನನ್ನ ಮಗಳು. ಇವತ್ತು ಸೋಮವಾರ ಮನೇಲೇ ಇದ್ಲು. ಹೊಸ ಸೀರೆ ಎಲ್ಲ ಎತ್ತಿ ಒಂದು ಬ್ಯಾಗಲ್ಲಿ ಹಾಕ್ತಾ ಇದೀವಿ. ಅದೆಲ್ಲ ಇನ್ನೂ ಜೋಡಿಸ್ಬೇಕು. ಇನ್ನು ಅಲ್ಲಲ್ಲಲ್ಲೇ ಆದಷ್ಟು ಮೇಲ್ಮೇಲೆ ಕ್ಲೀನ್ ಮಾಡಿದ್ದೀವಿ. ಇವತ್ತು ನನ್ನ ಮಗ ಮಧ್ಯಾಹ್ನ ಬಂದು ಊಟ ಮಾಡ್ತಾ ಇದ್ದ, ರೂಮಲ್ಲಿ ಕೂತ್ಕೊಂಡು ಊಟ ಮಾಡ್ತಾ ಇದ್ದ ಅವನು. ಇನ್ನು ನಾವು ಊಟ ಮಾಡಬೇಕು. ಇನ್ನು ನಮ್ಮ ಯಜಮಾನ್ರು ಬಂದಿರಲಿಲ್ಲ. ಬಾಳೆಹಣ್ಣು ನೋಡ್ತಾ ಇದ್ರೆ ಏನು ಮಾಡೋದ, ಎಲ್ಲರಿಗೂ ಅಷ್ಟಷ್ಟು ಕೊಟ್ವಿ. ಎಷ್ಟು ಕೊಟ್ರು ಅದು ಮುಗೀತಾ ಇಲ್ಲ ನೋಡಿ. ಈ ಬ್ಯಾಗಲ್ಲಿ ಎಲ್ಲ ಇವಾಗ ಬ್ಲೌಸ್ ಪೀಸೇ ಆಗಲಿ ಸ್ಯಾರೀಸ್ ಎಲ್ಲ ಒಂದು ಬ್ಯಾಗಲ್ಲಿ ಇಕ್ಕಿದೀವಿ. ಅದೆಲ್ಲ ಎತ್ಕೊಂಡೋಗಿ ವಾಟರ್ ಫಾಲ್ ಜೋಡಿಸ್ಬೇಕು. ಇವಾಗ ನೋಡಿ, ಇವಾಗ ಒಂದು ಕ್ಲೀನ್ ಆಗೋದ್ರೆ ಎಷ್ಟೋ ಮೈಂಡ್ ಫ್ರೀ ಆಗುತ್ತೆ. ಗಲ್ ಒಂದು ಮೆಸ್ಸಿ ಇದ್ದರೆ ನಮಗೆ ಒಂಥರ ಆಗ್ತಾ ಇರತ್ತೆ, ಏನು ಇಷ್ಟು ಗಲೀಜು, ಮೈಂಡೇ ಸರಿಗಿರಲ್ಲ. ಅದು ನಾವು ಕ್ಲೀನ್ ಆಗ್ತಾ ಇದ್ದಂಗೆ ನಮ್ಮ ಮೈಂಡ್ ಫ್ರೀ ಅನ್ನಂಗಿರತ್ತೆ. ಇನ್ನು ಐಟಮ್ಸ್ ಎಲ್ಲ ಅದು ಎಲ್ಲ ಇನ್ನೂ ತೊಳೆದಿಕ್ಬೇಕು. ಡೈನಿಂಗ್ ಟೇಬಲ್ ಇನ್ನೂ ಶಿಫ್ಟ್ ಮಾಡಬೇಕು. ಇನ್ನು ಇವತ್ತು ನಾಳೆ ಆಗಲ್ಲ ಶಿಫ್ಟ್ ಮಾಡೋಕ್ಕೆ, ನೋಡಬೇಕು. ಬೆಳ್ಳಿ ಇನ್ನು ಎಲ್ಲ ಮಿಕ್ಕಿರೋದೆಲ್ಲ ನಾವು ಬೆಳ್ಳಿ ಐಟಮ್ ಎಲ್ಲ ತೊಳ್ಕೊತಾ ಇದ್ವಿ, ಮ್ಯಾಟೆಲ್ಲ. ಇವಾಗ ನಾವು ಊಟ ಮಾಡ್ತಾ ಇದ್ವಿ. ರಸಮ್ ಬೇಗ ಆಗತ್ತೆ ಅಂದ್ಬಿಟ್ಟು ಬೇಳೆ ರಸನೂ ಬೇಳೆ ರಸ ಮಜ್ಜಿಗೆ ಅನ್ನ ಮಾಡಿದ್ವಿ. ಇನ್ನು ಇದು ಶಾಮಿಯಾನ ಅವ್ರದ್ದೆಲ್ಲ ಇನ್ನು ಪಾತ್ರೆಗಳು ಇನ್ನು ಅದೆಲ್ಲ ಇತ್ತು, ಇನ್ನು ಬಕೀಟು ಅದೆಲ್ಲ ಪ್ರತಿ ಇನ್ನೂ ತುಂಬ ಐಟಮ್ಸ್ ಇತ್ತು, ಅದೆಲ್ಲ ವಾಶ್ ಮಾಡಿ ಇಕ್ಕಿದ್ವಿ. ಇವಾಗ ಅವರು ಬಂದು ಎತ್ಕೊಂಡು ಹೋಗ್ತಾರೆ. ಇನ್ನು ಎಲ್ಲ ಮಾಡಿ ಮೇಲೆ ಎಲ್ಲ ಇನ್ನು ಏನೇನು ಜೋಡಿಸ್ಬೇಕು ಅದೆಲ್ಲ ಜೋಡಿಸ್ಬೇಕು. ಸಂಜೆ ಮೇಲೆ ಎಲ್ಲ ಕ್ಲೀನಿಂಗ್ ಆದಷ್ಟು ಒಂದು ಸಿಕ್ಸ್ಟಿ ಪರ್ಸೆಂಟ್ ಮುಗೀತು, ನೋಡೋಕೆ ಅಷ್ಟು ಐತೆ ಅಷ್ಟೇ. ಸಂಜೆ ಮೇಲೆ ಪೂಜೆ ಮಾಡ್ತಾ ಇದ್ದೀನಿ. ಎಲ್ಲ ಪೂಜೆ ಆದಮೇಲೆ ಇವಾಗ ದೇವ್ರನ್ನ ಇದು ಪೂಜೆ ಆಗಿ ಆರತಿ ಎತ್ತಿದ ಮೇಲೇ ನಾವು ಇನ್ನು ದೇವ್ರನ್ನ ಕದಲ್ಸೋದು ಅಂತೀವಿ. ಇವಾಗ ಪೂಜೆ ಆಗೈತೆ. ಅದು ಇನ್ನು ಈ ಬಗೆ ಎದುರುಗಡೆ ಇರೋ ದೇವ್ರನ್ನ ಅದೆಲ್ಲ ಕ್ಲೀನಾಗಿ ಎಲ್ಲ ತೆಗಿತಾ ಇದ್ದೀವಿ. ತೆಗೆದ್ಬಿಟ್ಟು ಅದೆಲ್ಲ ಏನೇನು ಕಟ್ಟಿದ್ದೀವೋ ಅದೆಲ್ಲ ಕ್ಲೀನಾಗಿ ತೆಗೆದ್ಬಿಟ್ಟು ಅದು ಇದು ಇನ್ನು ಅದೆಲ್ಲ ತೆಗಿಬೇಕು, ಡೆಕೋರೇಷನ್ದೆಲ್ಲ ತೆಗಿಬೇಕು. ಇವತ್ತು ಮಧ್ಯಾಹ್ನ ಬಂದು ನಾನು ಬರೀ ರಸ ಅನ್ನ ಮಾಡಿದ್ನಲ್ವ, ಅದಕ್ಕೋಸ್ಕರ ರಾತ್ರಿಗೆ ಉಪ್ಪಿಟ್ಟು ಮಾಡು ಅಂತ ಇದ್ರು. ಉಪ್ಪಿಟ್ಟು ಮಾಡೋಣ ಅಂದ್ಬಿಟ್ಟು ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ನಮ್ಮ ಮನೇಲಿ ಏನಂದರೆ ಎಂಟೂವರೆ ಎಂಟು ಮುಕ್ಕಾಲ್ಗೆಲ್ಲ ನಾವು ಊಟ ಮಾಡಿಬಿಡ್ತೀವಿ. ಎಂಟು ಮುಕ್ಕಾಲಿಂದ ಒಂಬತ್ತು ಗಂಟೆ ಒಳಗಡೆ. ಲೇಟ್ ಅಂದರೆ ಯಾವಾಗನ ಒಂದ್ಸಲ ಲೇಟ್ ಆಗೋದು. ಎಷ್ಟೇ ಕೆಲಸ ಇರಲಿ ಏನೇ ಇರಲಿ ನಮ್ಮ ಮನೇಲಿ ಟೈಮಿಂಗ್ಸು. ನನ್ನ ಮಗಳು ಬಂದು ಏಳು ಏಳುವರೆಗೆ ಊಟ ಮಾಡ್ತಾಳೆ. ನಮ್ಮ ಟೈಮಿಂಗ್ಸ್ ಬಂದು ಎಂಟು ಮುಕ್ಕಾಲಿಂದ ಒಂಬತ್ತು ಗಂಟೆ, ಒಂಬತ್ತು ಕಾಲು ಲಾಸ್ಟು ಊಟ ಆಗೋಗುತ್ತೆ. ನಾನು ಉಪ್ಪಿಟ್ಟು ಮಾಡ್ತಾ ಇದ್ದೀನಿ, ಉಪ್ಪಿಟ್ಟು ಮಾಡ್ಬಿಡೋಣ ಅಂದ್ಬಿಟ್ಟು. ಇವರು ಡೆಕೋರೇಷನ್ದೆಲ್ಲ ಇತ್ತಲ್ವ, ಅದೆಲ್ಲ ಕ್ಲೀನ್ ಮಾಡ್ತಾಯಿದ್ರು ನಮ್ಮ ಯಜಮಾನ್ರು, ನನ್ನ ಮಗ ನನ್ನ ಮಗಳೆಲ್ಲ ಸೇರಿಸಿ ಅದು ಕ್ಲೀನ್ ಮಾಡ್ತಾಯಿದ್ರು. ನಾನು ಇಲ್ಲಿ ಒಗ್ಗರಣೆ ಹಾಕಿ, ನಾನು ಇಲ್ಲಿ ಇಲ್ಲಿ ಕೆಲಸ ಆಗಿರತ್ತೆ ಅಲ್ಲೂ ಆಗಿರತ್ತೆ ಅಂದ್ಬಿಟ್ಟು ನಾನು ಅಡುಗೆ ಮಾಡ್ತಾಯಿದ್ದೆ. ನೀವು ಯಾರನ ಇನ್ನು ಹಿಂದಿನ ವಿಡಿಯೋಸ್ ನೋಡಿಲ್ಲ ಅಂದರೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಶೇರ್ ಮಾಡಿರ್ತೀನಿ, ನೀವು ಚೆಕ್ ಮಾಡ್ಬೋದು. ಚೆಕ್ ಮಾಡಿ ವಿಡಿಯೋಸ್ ನೋಡ್ಬೋದು. ಫುಲ್ ವಿಡಿಯೋಸ್ ನೋಡಿ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಮಾಡಿದ್ದೀವಿ ಜಾತ್ರೆ ಅನ್ನೋದು. ತುಂಬ ಚೆನ್ನಾಗಾಯಿತು. ನಮ್ಗೆ ಏನೇ ಟ ಅಂದ್ರೇನು ಒಂದು ಅಂದರೆ ಚೌಡಮ್ಮಂದಂದರೆ ನಮ್ಗೆ ಎಷ್ಟೇ ನಮಗೆ ಟಯರ್ಡು ಆಗಲ್ಲ, ಏನೂ ಆಗಲ್ಲ. ಅದೊಂಥರ ದೇವ್ರ ಕಾರ್ಯ ಅಲ್ವಾ, ಅದು ತುಂಬ ಇಷ್ಟಪಟ್ಟು ಮಾಡ್ತೀವಿ. ನಮಗೆ ಎನರ್ಜಿ ಅಷ್ಟೇ ಕೊಡುತ್ತೆ ಅಮ್ಮ. ಅದಕ್ಕೋಸ್ಕರ ತುಂಬ ಖುಷಿ ಆಯಿತು. ಏನಕ್ಕನ ಸೋಮವಾರ ಬಂತು, ಇನ್ನು ಜಾತ್ರೆ ಏನಕ್ಕೆ ಇನ್ನೂ ಎರಡು ದಿವಸ ಅಂದರೆ ಟೈಮ್ ಏನಕ್ಕನ ಹೋಯ್ತಾ ಅನಿಸ್ಬಿಡ್ತು ನಮಗೆ. ತುಂಬ ಚೆನ್ನಾಗಾಯಿತು ಜಾತ್ರೆ ಮಾತ್ರ. ಇವತ್ತು ಸೋಮವಾರ, ಇನ್ನು ನಾಳೆ ನಾಳಿದ್ದು ಇರತ್ತೆ ನಮಗೆ ಕ್ಲೀನಿಂಗ್ ಅನ್ನೋದು. ಇನ್ನು ಎಷ್ಟೋ ಐತೆ ಹೇಳ್ಬೇಕು ಅಂದರೆ ನೋಡೋಕ್ಕೆ ಹಂಗೈತೆ ಅಷ್ಟೇ. ಇನ್ನು ನಾಳೆ ನಾಳಿದ್ದೆಲ್ಲ ಮಾಡ್ಕೊಬೇಕು. ಡೈನಿಂಗ್ ಟೇಬಲು ದಿವಾನ ಎಲ್ಲ ತಂದು ಹಾಕ್ಕೊಬೇಕು. ಎಲ್ಲ ಅವ್ರ ಪ್ರಕಾಶ್ ಅವ್ರ ಮನೇಲಿತ್ತು. ಇವತ್ತು ಉಪ್ಪಿಟ್ಟು ಮಾಡ್ತಾಯಿದ್ದೆ, ಉಪ್ಪಿಟ್ಟೆಲ್ಲ ರೆಡಿ ಆಯಿತು. ನೀವೇನಾನ ನೋಡಿಲ್ಲ ಅಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಶೇರ್ ಮಾಡಿರ್ತೀನಿ, ನೀವು ನೋಡ್ಬೋದು. ಫಿಲ್ ಫುಲ್ ವಿಡಿಯೋ ವಾಚ್ ಮಾಡಿ, ಸ್ಕಿಪ್ಟ್ ಮಾಡ್ದಿರ ಪ್ಲೀಸ್ ವಾಚ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಕಮೆಂಟ್ ಮಾಡಿ. Thank you for watching my video. ಇನ್ನೂ ನನ್ನ ಚಾನಲ್ ಯಾರ್ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ. ಇವತ್ತು ಉಪ್ಪಿಟ್ಟು ರೆಡಿ ಆಗೈತೆ, ಇನ್ನೇನು ಉಪ್ಪಿಟ್ಟು ಊಟ ಮಾಡಬೇಕು. ಮಿಕ್ಕಿರೋ ಕೆಲಸ ನಾಳೆ ಮಾಡೋಣ ಅಂದ್ಬಿಟ್ಟು ಇವಾಗ ಇಲ್ಲಿಗೆ ಸ್ಟಾಪ್ ಮಾಡಿದ್ವಿ ನಾವು.